ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ. ಎನ್ಐಎ ತನಿಖೆ ಬಗ್ಗೆ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಪ್ರಕರಣದ ತನಿಖೆ ನಡೆಸುವ ಅಧಿಕಾರಿ ಎನ್ಐಎಗೆ ಇದೆ. ಹಾಗಾಗಿ ಈಗಾಗಲೇ ಸರ್ಕಾರ ಎನ್ಐಎಗೆ ಪತ್ರ ಕೂಡ ಬರೆದಿದ್ದಾರೆ. ಅಶ್ರಫ್ ರೆಹಮಾನ್ ಹತ್ಯೆ ಪ್ರಕರಣದ ವಿಚಾರದಲ್ಲಿ ಎನ್ಐಎ ಕೇಳಲಿಲ್ಲ, ಆದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಇದೀಗ ತನಿಖೆಗೆ ಮುಂದಾಗಿರುವಂತದ್ದು. ಸುಹಾಸ್ ಶೆಟ್ಟಿ ಕೊಲೆ ಏನಾಗಿತ್ತು, ಆ ಒಂದು ವಿಚಾರದಲ್ಲಿ ಎನ್ಐಎ ತನಿಖೆ ಮುಂದಾಗಿದೆ. ಈಗಾಗಲೇ ಸರ್ಕಾರ ಎನ್ಐಎಗೆ ಪತ್ರ ಕೂಡ ಬರೆದಿದೆ. ಅಶ್ರಫ್ ರೆಹಮಾನ್ ಹತ್ಯೆ ಪ್ರಕರಣ ವಿಚಾರದಲ್ಲಿ ಎನ್ಐಎ ಯಾರ ಮಾತು ಕೇಳಲಿಲ್ಲ. ರಾಜ್ಯದ ಪೊಲೀಸರು ತನಿಖೆ ನಡೆಸಲಿದ್ದಾರೆ. ಈ ಒಂದು ವಿಚಾರದಲ್ಲಿ ತನಿಖೆಗೆ ರಾಜ್ಯ ಪೊಲೀಸರು ಸಮರ್ಥಿಸಿದ್ದಾರೆ. ಅಗತ್ಯ ಬಿದ್ರೆ ವಿಶೇಷ ತನಿಖಾ ದಳ ಕೂಡ ರಚನೆ ಆಗುತ್ತೆ. ಮಂಗಳೂರಿನಲ್ಲಿ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿರುವಂತದ್ದು. ಸುಹಾಸ್ ಶೆಟ್ಟಿ ಕೊಲೆ ಏನಾಗಿತ್ತು ಈ ಒಂದು ವಿಚಾರದಲ್ಲಿ ಇದೀಗ ಅಪ್ಡೇಟ್ ಇರುವಂತದ್ದು. ಎನ್ಐಎ ತನಿಖೆ ಬಗ್ಗೆ ಸಚಿವ ಪರಮೇಶ್ವರ್ ಹೇಳಿರುವಂತದ್ದು. ಈ ಒಂದು ಪ್ರಕರಣದ ತನಿಖೆ ನಡೆಸುವಂತಹ ಅಧಿಕಾರ ಎನ್ಐಎಗೂ ಕೂಡ ಇದೆ. ಹಾಗಾಗಿ ಈಗಾಗಲೇ ಸರ್ಕಾರ ಕೂಡ ಎನ್ಐಎಗೆ ಪತ್ರ ಬರೆದಿದೆ. ಈ ಬಗ್ಗೆ ಒಂದಷ್ಟು ತನಿಖೆ ಆಗ್ಬೇಕು, ಸತ್ಯಾಸತ್ಯಾಂಶ ಹೊರಬರ್ಬೇಕು, ಹೇಗಾಯ್ತು ಏನಾಯ್ತು ಅಂತ ಹೇಳಿ. ಆ ಕೇಸ್ ಏನು ಇನ್ನೂ ಕೂಡ ಹಾಗೆಯೇ ಉಳಿದಿದೆ, ಒಂದಷ್ಟು ಪ್ರಶ್ನೆಗಳು ಹಾಗೆಯೇ ಉಳಿದಿದೆ ಸುಹಾಸ್ ಶೆಟ್ಟಿ ಕೊಲೆಯಲ್ಲಿ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಸದ್ಯ ಎನ್ಐಎ ಇದೀಗ ಮುಂದಾಗಿದೆ ತನಿಖೆಗೆ. ಆದ್ರೆ ಅಶ್ರಫ್ ರೆಹಮಾನ್ ಹತ್ಯೆ ಏನಾಗಿತ್ತು ಈ ಒಂದು ಪ್ರಕರಣದಲ್ಲಿ ಎನ್ಐಎ ಕೇಳಲಿಲ್ಲ, ಸ್ಪಂದಿಸಿಲ್ಲ. ಆದ್ರೆ ಸುಹಾಸ್ ಶೆಟ್ಟಿ ಕೊಲೆಯಲ್ಲಿ ಎನ್ಐಎ ಮುಂದಾಗಿದೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರು. ರಾಜ್ಯದ ಪೊಲೀಸರು ಈ ಬಗ್ಗೆ ತನಿಖೆ ನಡೆಸ್ತಾರೆ. ತನಿಖೆಗೆ ಏನಾದ್ರೂ ಹೆಚ್ಚಾಗಿ ಅವಶ್ಯಕತೆ ಇತ್ತು ಅಂತಂದ್ರೆ ರಾಜ್ಯ ಪೊಲೀಸರು ವಿಶೇಷ ತನಿಖಾ ದಳ ಕೂಡ ರಚನೆ ಮಾಡ್ತಾರೆ. ಅಗತ್ಯ ಬಿದ್ರೆ ವಿಶೇಷ ತನಿಖಾ ದಳ ಕೂಡ ರಚನೆ ಆಗುತ್ತೆ ಅಂತ ಹೇಳಿ ಮಂಗಳೂರಿನಲ್ಲಿ ಸಚಿವ ಪರಮೇಶ್ವರ್ ಹೇಳಿರುವಂತದ್ದು. ಇನ್ನು ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಹೇಳಿರುವಂತದ್ದು. ಈ ಹಿಂದೆ ಕೂಡ ಅಶ್ರಫ್ ಮತ್ತು ರೆಹಮಾನ್ ಹತ್ಯೆ ಪ್ರಕರಣದಲ್ಲಿ ಎನ್ಐಎ ಕೇಳಲಿಲ್ಲ. ಆದ್ರೆ ಸದ್ಯಕ್ಕೆ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ತನಿಖೆ ನಡೆಸೋದಕ್ಕೆ ಎನ್ಐಎಗೆ ಎಲ್ಲಾ ಅಧಿಕಾರ ಇದೆ. ಅಕಸ್ಮಾತ್ ಏನಾದ್ರೂ ಅವಶ್ಯಕತೆ ಇತ್ತು ಅಂತಂದ್ರೆ ವಿಶೇಷ ತನಿಖಾ ದಳ ಕೂಡ ರಚನೆ ಆಗುತ್ತೆ. ಈ ಬಗ್ಗೆ ಮತ್ತಷ್ಟು ತನಿಖೆ ಕೂಡ ನಡೆಯುತ್ತೆ ಅಂತ ಹೇಳಿ ಮಂಗಳೂರಿನಲ್ಲಿ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿರೋದು.